ಮೊಟ್ಟೆ ಬೋಂಡ ಸೂಪರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಗರಂ ಮಸಾಲೆನ ಬಳಸ್ಕೊಂಡು ಹೇಗೆ ಮೊಟ್ಟೆ ಬೋಂಡನ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಹಿಂದಿನ ವಿಡಿಯೋದಲ್ಲಿ ಕಬಾಬ್ ಗರಂ ಮಸಾಲೆಯಿಂದ ಕಬಾಬ್ ಮಾಡೋದನ್ನ ಹೇಳ್ಕೊಡ್ತೀನಿ ಅಂತ ಹೇಳಿದ್ವಿ. ಇವತ್ತು ಮಾಡೋಕ್ಕಾಗಿಲ್ಲ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಕಬಾಬ್ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವತ್ತು ಗರಂ ಮಸಾಲೆಯಿಂದ ಮಸಾಲೆ ಮೊಟ್ಟೆ ಬೋಂಡನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೇ ಥರ ಬೋಂಡನ ತಿಂದು ತಿಂದು ಬೇಜಾರಾಗಿರುತ್ತೆ, ಹಾಗಾಗಿ ಇದನ್ನು ಫಟಾಫಟ್ ಅಂತ ಮೊಟ್ಟೆ ಬೋಂಡ ಮಾಡೋದು ತುಂಬ ಸುಲಭ, ಫಟಾಫಟ್ ಅಂತ ಮಾಡ್ಕೋಬೋದು. ಬನ್ನಿ, ಅದಕ್ಕೆ ಬೇಕಾದಂಥ ಐಟಮ್ಸ್ನ ನೋಡ್ಕೊಂಬರೋಣ. ಮತ್ತು ಮೊದಲನೇದಾಗಿ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಮೊದಲನೇ ಸಾರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಅದಕ್ಕೆ ಬೇಕಾದಂಥ ಐಟಮ್ ನೋಡೋಣ. ಇದು ಮೊಟ್ಟೆ, ಇದು ಖಾರ ಪುಡಿ, ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಮತ್ತು ಇದು ನಾವೇ ಮಾಡಿದಂಥ Garam masala, ಉಪ್ಪು, ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು 1/4 ಕಪ್ಪು. ಇದ್ರಲ್ಲಿ ಸ್ವಲ್ಪ ಯೂಸ್ ಮಾಡ್ತೀನಿ. ಬೇಕು ನೋಡಿ ಕಲ್ಸ್ಕೋಬೇಕಾದ್ರೆ ನೋಡ್ತಾ ಇದ್ರೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ, ಆವಾಗ ಕಲ್ಸ್ಕೊಳ್ಳೋದು. ಇದು ಕಾರ್ನ್ಫ್ಲವರು, ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಮತ್ತು ಅಜ್ವಾನ ಇದು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಯಾಕೆಂದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಇದು ಏನು ಗ್ಯಾಸ್ಟ್ರಿಕ್ಕು ಅದೆಲ್ಲ ಆಗೋದಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ನೆಲ್ಲ ರಿಮೂವ್ ಮಾಡುತ್ತೆ. ಮತ್ತು ನೀರು, ಮತ್ತು ಇದನ್ನು ಕಲ್ಸ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ಎಣ್ಣೆನ ಬಿಸಿ ಮಾಡಿ ಎಣ್ಣೆನ ಹಾಕ್ಕೋಬೇಕು. ಆವಾಗ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಇದು ಅಷ್ಟೇ, ಕಾರ್ನ್ಫ್ಲವರು ಅಷ್ಟೇ, ಸ್ವಲ್ಪ ಕ್ರಿಸ್ಪಿಯಾಗಿ ಬರೋದ್ರಿಂದ ಇದನ್ನು ಹಾಕ್ಕೋತೀವಿ. ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಇವಾಗ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಇವನ್ನೆಲ್ಲಾನು ಕಲ್ಸ್ಕೊಬೇಕಾದ್ರೆ ಎಣ್ಣೆ ಬಿಸಿ ಮಾಡೋಣ. ಇದು ಕಟ್ ಮಾಡ್ಕೋಬೇಕು ಮೊಟ್ಟೆ ಬೋಂಡನ. ನಾನು ಇದು ಬೇಯಿಸ್ಕೊಂಡಿದ್ದೀನಿ, ಇವಾಗ ಕಟ್ ಮಾಡಿಕೊಂಡು ಇಟ್ಕೋತೀನಿ ಸಪ್ರೇಟು. ಬನ್ನಿ, ಇವಾಗ ಇದನ್ನು ಹೇಗೆ ಕಲಸೋದು ಅಂತ ನೋಡ್ಕೊಳ್ಳೋಣ. ಈಗ ಮೊಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಚಾಕು ತಗೊಂಡು ಎರಡು ಭಾಗ ಮಾಡಿದ್ರೆ ಮುಗಿದೋಯ್ತು. ಇದೇ ಥರ ಕಟ್ ಮಾಡಿಕೊಂಡ್ರೆ ಎಲ್ಲನೂ ಇದೇ ಥರ ಕಟ್ ಮಾಡ್ಕೋತೀನಿ. ಈಗ ನೋಡಿ, ಎಲ್ಲ ಕಟ್ ಮಾಡಿದ್ದೀನಿ. ಇದನ್ನು ಸೈಡಿಗೆ ಇಟ್ಬಿಟ್ಟು ಕಲಿಸ್ಕೊಳ್ಳೋದು, ಹಿಟ್ಟು ಕಲಿಸ್ಕೊಳ್ಳೋದನ್ನ ತೋರಿಸ್ತೀನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೋತೀನಿ. ಇದು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಕಡಲೆ ಹಿಟ್ಟನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋದು. ಈಗ ಕಾರ್ನ್ಫ್ಲವರು ನಾನು ಒಂದು ಸ್ಪೂನ್ ಹಾಕ್ಕೋತೀನಿ.
ಮತ್ತು ಇದು ಉಪ್ಪು ರುಚಿಗೆ ತಕ್ಕಷ್ಟು. ಗೊತ್ತಾಗುತ್ತೆ ನಿಮಗೆ ಮಾಡ್ಕೋಬೇಕಾದ್ರೆ ಎಷ್ಟು ಹಾಕ್ಕೋಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಮುಗಿದೋಯ್ತು. ಅಜ್ವಾನು ಇಷ್ಟು ಹಾಕ್ತೀನಿ. ಮತ್ತು Garam masala 1-2 ಸ್ಪೂನ್. ತುಂಬ ಖಾರ ಬೇಕು ಅನ್ನೋರು ಎಕ್ಸ್ಟ್ರಾ ಹಾಕ್ಕೋಬೋದು. ಮತ್ತು ಅದ್ರ ಜೊತೆ ಖಾರದ ಪುಡಿನೂ ಹಾಕ್ಕೋಬೋದು. ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆನ ಬಿಸಿ ಮಾಡಿಕೊಂಡು ಇದ್ರ ಮೇಲೆ ಹಾಕ್ಕೊಳ್ಳೋದು. ಈಗ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ, ಹಾಕ್ತೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ. ಈಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ, ಹಾಕ್ಕೋತೀನಿ. ಈ ಥರ ಚಟ್ಪಟ ಅಂದರೆ ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಬೋಂಡ. ಆಯಿತು, ಇಷ್ಟೇ. ಇವಾಗ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಎಷ್ಟು ಹದ ಬೇಕೋ, ಸ್ವಲ್ಪ ಮೀಡಿಯಮ್ ಹದ ಇದ್ದರೆ ಸಾಕು. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುವಾಗೂ ಬೇಡ. ಇದನ್ನು ಸ್ವಲ್ಪ ತಣ್ಣಗಾಗಲಿ ಕಲಿಸ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ನೋಡಿ ಎಷ್ಟು ಬೇಕೋ ಅಷ್ಟು ಕ್ರಮವಾಗಿ ನೀರು ಹಾಕ್ಕೋತೀನಿ. ಇದು ಗಂಟಿಲ್ದಂಗೆ ಕಲಿಸ್ಕೋಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ಸ್ಪೈಸಿ ತಿನ್ನೋರು ಪುದೀನ ಚಟ್ನಿನೂ ಮಾಡ್ಕೋಬೋದು. ನಾನಿವತ್ತು ಪುದೀನ ಚಟ್ನಿನ ಮಾಡಿಲ್ಲ. ಬೇಕು ಅನ್ನೋರು ಪುದೀನ ಚಟ್ನಿ ಜೊತೆ ಮಾಡ್ಕೋಬೋದು. ಒಂದೇ ಥರದ ಬೋಂಡನ ತಿಂದು ತಿಂದು ಬೇಜಾರಾಗಿದ್ದರೆ ಇದು ಕೂಡ ಫಟ್ ಫಟ್ ಅಂತ ಮಾಡಿಕೊಂಡು ತಿನ್ಬೋದು. ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲ, ಮಳೆಗಾಲ. ನೋಡಿ, ನೀಟಾಗಿ ಗಂಟಿಲ್ದಂಗೆ ಇದು ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೇಕು. ಮಾಡ್ಕೋತಾ ಇದ್ದೀನಿ. ಫಸ್ಟು ಏನು ಗಂಟಿಲ್ದಂಗೆ ಕಲಿಸ್ಕೊಬೇಕು. ನೋಡಿ, ಈ ಥರ ಹಿಂಗೆ ಅಂದರೆ ಈ ಥರ ನೀಟಾಗಿ ಬೀಳಬೇಕು. ಆ ಥರ ಕಾಯಿಸ್ಕೋಬೇಕು, ಕಲಿಸ್ಕೋಬೇಕು. ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕಾದಿದೆಯಾ ಇಲ್ಲ ಅಂತ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಕಾದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಣ. ಹೀಗೆ ಚೆಕ್ ಮಾಡಬೇಕು. ಇನ್ನು ಸ್ವಲ್ಪ ಕಾಯಬೇಕು. ಅದು ಹಾಕಿದ ತಕ್ಷಣ ಮೇಲೆ ಬಂದರೆ ಕಾದಿದೆ ಅಂತ. ಮೊಟ್ಟೆ ಬೋಂಡ ಹಾಕಬೇಕಾದ್ರೆ ಸ್ವಲ್ಪ ದೂರದಿಂದನೇ ಹಾಕಬೇಕು. ಅದು ಫಟ್ ಅಂತ ಸಿಡ್ಬಿಡುತ್ತೆ. ಅದು ಇದಿರುತ್ತಲ್ವ ಯೆಲ್ಲೋ ಕಲರು. ಈಗ ಎಣ್ಣೆ ಕಾದಿದೆ. ಮೊಟ್ಟೆ ಅದು ನೀಟಾಗಿ ಕವರ್ ಮಾಡ್ಕೋಬೇಕು.
ನೋಡಿ, ಈ ಥರ ಹಿಂಗೆ ಎದ್ಬಿಟ್ಟು ಹಾಕೋದು. ಈ ಮುಂದೆಗಡೆ ಮಾತ್ರ ಯೆಲ್ಲೋ ಕಲರ್ ಇರೋದು ಮಾತ್ರ ನೀಟಾಗಿ ಒಳಗಡೆ ಹೋಗಬೇಕು, ಇಲ್ಲಾಂದರೆ ಮೊಟ್ಟೆ ಪಟ್ಟನಾಗಿ ಸಿಡ್ಬಿಡುತ್ತೆ. ಸೊ ಹಾಕ್ತಾಯಿದ್ದೀನಿ. ಹಿಂಗೆ ಅಲ್ಲಾಡಿಸ್ತಾ ತಿರ್ವಾಕ್ಬೇಕು ಸ್ವಲ್ಪ. ಈಗ ಆಗಿದೆ, ಇದು ಎತ್ಕೋತೀನಿ ನಾನೊಂದು ನ್ಯೂಸ್ ನೀಟಾಗಿ ಇದಾಗಲಿ ಅಂತ. ನೋಡಿ ಯಾವ ಥರ ಆಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಪುದೀನ ಚಟ್ನಿ ಇದ್ದರೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗೆ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮತ್ತು ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನೀವು ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.